ಇತ್ತ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ congress ರಣಕಹಳೆಯನ್ನ ಮೊಳಗಿಸ್ತಾ ಇದೆ. ಅಕ್ರಮಗಳನ್ನ ಬಯಲಿಗೆ ಎಳೆಯೋದಕ್ಕೆ congress ನಿರ್ಧಾರವನ್ನ ಮಾಡಿದೆ. ಈ ಹಿಂದೆ ಮಾಡಿದ್ದಂತಹ ಅಕ್ರಮಗಳನ್ನ ಬಯಲಿಗೆಳೆದು ಅದರ ಮೂಲಕವಾಗಿ ಮತಗಳನ್ನ ಸೆಳೆಯೋದಕ್ಕೆ ಅಂತ congress ನಿರ್ಧಾರ ಮಾಡ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಕಾರ್ಯಕರ್ತರ ಕುಂದುಕೊರತೆಗಳನ್ನ ಆಲಿಸೋದಕ್ಕೆ ಕೂಡ ಈಗ ತಂಡವನ್ನ ರಚನೆ ಮಾಡಲಾಗಿದೆ. congress ನ ಅಭ್ಯರ್ಥಿಯಾಗಿರುವಂತಹ ಪ್ರೊಫೆಸರ್ ರಾಜೀವ್ ಗೌಡರ ಒಂದು ವಕೀಲರ ತಂಡ ಈಗ ಸನ್ನದ್ಧವಾಗಿದೆ. ಕಾರ್ಯಕರ್ತರ ನೋವೇನು, ಯಾರ್ಯಾರು ಯಾವ್ಯಾವ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ, ಅದೇ ರೀತಿಯಾಗಿ ಯಾವ ಕಾರಣಕ್ಕಾಗಿ ಅಸಮಾಧಾನಗೊಂಡಿದ್ದಾರೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಲೆ ಹಾಕಲಾಗತ್ತೆ. ಪಾರದರ್ಶಕವಾಗಿ ಚುನಾವಣೆಯನ್ನು ನಡೆಸೋದಕ್ಕಾಗಿ ವಕೀಲರ ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗ್ತಾ ಇದೆ. ಇನ್ನು congress ಇದೀಗ ಲೋಕಸಭೆ ಚುನಾವಣೆಗಾಗಿ ಸನ್ನದ್ಧವಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಹಲವಾರು ತಂಡಗಳನ್ನು ರಚನೆ ಮಾಡುವಂತಹ ಕೆಲಸಕ್ಕೂ ಕೂಡ congress ಮುಂದಾಗಿದೆ. ಮುಖ್ಯವಾಗಿ ವಕೀಲರ ಒಂದು ತಂಡವನ್ನು ಕೂಡ ಇದರಲ್ಲಿ ರಚನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಕಾರ್ಯಕರ್ತರ ಒಂದು ಕುಂದು ಕೊರತೆಗಳು, ಅವರ ಸಮಸ್ಯೆಗಳನ್ನು ಆಲಿಸೋದಕ್ಕೂ ಕೂಡ ತಂಡವನ್ನು ರಚನೆ ಮಾಡಲಾಗಿದೆ. ಇನ್ನು ಅದೇ ರೀತಿಯಾಗಿ ಈ ಹಿಂದೆ ಇದ್ದಂತಹ ಬಿ ಜೆ ಪಿ ಸರ್ಕಾರದಲ್ಲಿ ಏನೆಲ್ಲ ಅಕ್ರಮ ಆಗಿತ್ತು, ಕೇಂದ್ರ ಸರ್ಕಾರದಲ್ಲಿ ಏನೆಲ್ಲ ಅಕ್ರಮಗಳಾಗಿದ್ದಾವೆ, ಅದೆಲ್ಲವನ್ನೂ ಕೂಡ ಬಯಲಿಗೆ ಎಳೆಯೋದಕ್ಕೆ ಅಂತ ಈಗ congress ನಿರ್ಧಾರವನ್ನು ಮಾಡ್ತಾ ಇದೆ. ಇದರ ಭಾಗವಾಗಿ ಇದೀಗ ವಕೀಲರು ಹಾಗೂ ಇನ್ನಿತರ ತಜ್ಞರ ಒಂದು ತಂಡದ ಜೊತೆಗೆ ಚರ್ಚೆ ಕೂಡ ನಡೆಸಲಾಗಿದೆ. ಅದೇ ರೀತಿಯಾಗಿ ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. congress ನ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡರ ವಕೀಲರ ತಂಡ ಇದೀಗ ಇದೆಲ್ಲವನ್ನ ಬಗೆಹರಿಸೋದಕ್ಕೆ, ಇದೆಲ್ಲವನ್ನ ನಿರ್ವಹಣೆ ಮಾಡೋದಕ್ಕೆ ಅಂತ ಸನ್ನದ್ಧವಾಗ್ತಾ ಇದೆ. ಪಾರದರ್ಶಕವಾಗಿ ಲೋಕಸಭೆ ಚುನಾವಣೆ ನಡಿಬೇಕು, ಎಲ್ಲೂ ಕೂಡ ಗೊಂದಲಗಳು ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗಬಾರದು. ಹೀಗಾಗಿ ವಕೀಲರ ತಂಡವನ್ನು ರಚನೆ ಮಾಡಿ ಚುನಾವಣೆ ಮೇಲೂ ಕೂಡ ನಿಗಾ ಇಡೋದಕ್ಕೆ ಅಂತ ಇದೀಗ congress ಮುಂದಾಗ್ತಾ ಇದೆ.